ಅವ ಹುಡುಗ ಅಥವಾ ಹುಡುಗಿ 1ನೇ ನಂಬರ್ ಬಂದ್ರೆ ನನ್ನ ಮಗ ಅವ, ಅದಕ್ಕೆ 1 ನಂಬರ್ ಬಂದ, ನನ್ನ ಮಗಳ ಅದಕ್ಕೆ 1 ನಂಬರ್ ಬಂದ. ಫೇಲ್ ಆತು ಶಾಲ್ಯಾಗ ಏನು ಮಾಸ್ತರ್ ಕಲ್ಸ, ಏನು ಮಾಸ್ತರ್ ಕಲ್ಸೋದಿಲ್ಲ, ಮಾಸ್ತರ್ ಏನು ಕಲ್ಸೋದು, ಅದಕ್ಕೆ ಫೇಲ್ ಆದ ಅವ. ನನ್ನ ಮಗ ಭಾಳ ಶಾಣೆ, ಫೇಲ್ ಆದ ಮಾಸ್ತರ್ ಮ್ಯಾಗ, ಪಾಸ್ ಆದ ನನ್ನ ಮಗ. ಈ ಭಾವನೆ ಬೇಡ. ಇವತ್ತು ಗುರುಗಳು, ಗುರು ಮಾತೆಯರು, ಪಾಲಕರು, ಗುರುಗಳು ಎಷ್ಟು, ಗುರುಮಾತೆಯರು ಗುರುಗಳು ಎಷ್ಟು ಜವಾಬ್ದಾರಿಸ್ತಾರೋ ಅಷ್ಟೇ ಜವಾಬ್ದಾರಿಸ್ತರು ತಂದೆ ತಾಯಿನೂ ಅದಾರ ಅನ್ನೋದ ಇವತ್ತು ದಿವ್ಸ. ನಾವು ಶಾಲೆ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲೇ ಕಲ್ತಿದ್ದನ್ನ. ಬಹುಶಃ ಇವರು ಇಲ್ಲ ಕೂತವ್ರೆಲ್ಲ ಕನ್ನಡ ಗಂಡು ಮಕ್ಕಳ ಶಾಲೆಗಣ ಕಲ್ತಾರ. ಆದ್ರೆ ನಾವು ಶಾಲೆ ಬಹಳ ಕಡಿಮೆ ಕಲ್ತೀವಿ. ಪಾಟಿ ಗಂಟೆ ಏನು ಇಡಾಕ ಹೋಗ್ತಿದ್ವಿ ಶಾಲ್ಯಾಗ ಅಟ್ಟ ಕರೆ. ಇಲ್ಲ ಇಲ್ಲ ಇದ್ದದ್ದು ಹಕ್ಕಿಗತ್ ಹೇಳ್ತಾನೆ, ಸಮಾಧಾನಲೆ ಕೇಳ್ರಿ. ಪಾಟಿ ಗಂಟೆ ಏನು ಇಡಾಕ ಹೋಗ್ತೀವಿ ಅಟ್ಟ ಖರೆ. ಪಾಟಿ ಗಂಟೆ ಎದ್ದು ಬಂದ ಕೂಡಲೇ ಸಾಲಿ ಮಾಸ್ತರ್ ಮನಿ ಕಸ ಹಿಡಿಯೋದು, ಮಾಸ್ತರ್ ಮನಿ ಸಾರ್ಸೋದು, ಮಾಸ್ತರ್ ಮಗಳು ಅಳಾಕತ್ರ ಅಂತ ತಗೊಂಡು ಊರೆಲ್ಲ ತಿರುಗಾಡಿ ಬರೋದು. ಮಾಸ್ತರ್ ಮನಿ ಏ ನಗಬಾರ್ದು ಕೇಳ, ನಾ ಏನು ಆತ ಕೇಳ್ರಿ. ಮಾಸ್ತರ ಮನಿ ಬೀಸಾನ್ ಮಾಡೋದು, ಮಾಸ್ತರ್ ಮನಿಗೆ ಪಲ್ಯ ಬೇಕಾರ ಆಜು ಬಾಜು ಎಲ್ಲಿ ಹೊಲ್ದಾಗ ಹೋದ್ರ ಅಲ್ಲಿ ಹೋಗಿ ಪಲ್ಯ ತೊಗೊಂಬಂದು ಕೊಡು. ಅವ್ರ ಮಗಳು ಇಸಿ ಅದು ಮಾಡ್ತಾರ, ಅದು ಮುಕ್ಕಳು ತಿಳಿದು ಎಲೆ ಹೇ ಅಂದ್ರೆ ನೀವು ಮತ್ತೆ ಅಂದ್ರೆ ವಿಶೇಷವಾಗಿ ಅವಾಗ ನಮ್ಮ ಒಂದು ಜೀವನದಲ್ಲಿ ನೈತಿಕವಾಗಿರ್ತಕ್ಕಂಥ ಶಿಕ್ಷಣವನ್ನ ಇವತ್ತು ನಿಮಗೆ ಶಿಕ್ಷಣ ಕೊಡಕತ್ತಾರ. ಇದು ಎರಡೆರಡೆ ನಾಲ್ಕು, ನಾಲ್ಕು ನಾಲ್ಕಲೆ ಎಂಟು, ಒಂಬೊಂಬತ್ತಲೆ 81, ಇದೆಲ್ಲ ಶಿಕ್ಷಣ. ಆದ್ರೆ ನೈತಿಕತೆ ಶಿಕ್ಷಣನು ನಾ ಏನು ಮೊದಲು ಹೇಳಿಲ್ಲ, ನಾಳೆ ನೀ ಕಲಿತ ನಂತರನೂ ಸಹಿತ ನೀ ಮನ್ಯಾಗ ಕಸ ಹೊಡಿಬೇಕು, ಮನ್ಯಾಗ ಸಾರಿಸ್ಬೇಕು, ಮನ್ಯಾಗ ಬೀಸಾನ ಮಾಡ್ಕೊಂಡ್ ಬರ್ಬೇಕು, ಮನಿಗೆ ನೀರು ತಂದು ಕೊಡ್ಬೇಕು, ಮನ್ಯಾಗ ಸಣ್ಣ ಹುಡುಗರು ಅಳಾಕತ್ರ ಅವ್ರನ್ನ ಎತ್ಕೊಂಡು ತಿರುಗಾಡ್ಬೇಕು ಅನ್ನೋಂಥ ನೈತಿಕತೆ ಶಿಕ್ಷಣವನ್ನು ಆವತ್ತು ದಿವಸ ನಮ್ಮ ಶಿಕ್ಷಕರು ಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು. ಅವಾಗ ನಮಗೆ ಗುರುಗಳು ಅದನ್ನ ಮಾಡಿದಕ್ಕೆ ನಾ ಎಂದೂ ತಪ್ಪನ್ನಂಗಿಲ್ಲ, ಅದಕ್ಕೆ ನಾ ಹೆಮ್ಮೆ ಪಡ್ತಾನೆ, ಬಹಳ ಹೆಮ್ಮೆಯಿಂದ ಹೇಳ್ತಾನ. ನನ್ನ ಗುರುಗಳ ಮನಿ ಹುಡುಗಿದನ, ಸಾರಿಸಿದನ, ನೀರ್ ತಂದನ, ಬೀಸಾನ ಮಾಡಿದನ, ಕಾಯಿಪಲ್ಯ ತಂದನ, ಹಾಲು ತಂದು ಕೊಟ್ಟನ, ಅವ್ರ ಹುಡುಗರ್ನ ಎತ್ಕೊಂಡು ತಿರುಗಾಡಿದನ, ಅವ್ರು ಎರಡು ಬಡ್ದಾರ ಬಡ್ಸ್ಕೊಂಡನ, ಅವ್ರು ಎರಡು ಬೇದ್ದಾರ ಬೇಸ್ಕೊಂಡನ. ಅವೆಲ್ಲ ಮಾಡಿದಕ್ಕೆ ಇವತ್ತು ನಿಮ್ಮ ಮುಂದೆ ರಮೇಶ್ ಕತ್ತಿ ನಾಲ್ಕು ಶಬ್ದ ಮಾತಾಡಕತ್ತಿದ್ರೆ ಅವ್ರ ಆಶೀರ್ವಾದ ಕಾರಣ ಅನ್ನೋ ಮಾತನ್ನ ಇವತ್ತು ದಿವಸ ನಾವು ಹೇಳ್ಬೇಕಾಗ್ತದೆ. ಇವತ್ತು ಶಿಕ್ಷಕರಿಗೆ ಅಪೇಕ್ಷೆ ಏನೈತೆ ನಮ್ಮಿಂದ? ಈಗ ಒಂದೇನೋ ಕಣ್ ಕಿಸಿದ್ರು, ಒಂದು ಬಡದ್ರು ಅಂದ್ರೆ ಇವತ್ತು ಜಗಳಕ್ಕೆ ಹೊಂಟಾರ ಪಾಲಕರು. ಶಿಕ್ಷಕರ ಅಪೇಕ್ಷೆ ಏನೈತೆ ನಮ್ಮಿಂದ?
ನಾಳೆ ನಾವು ಏನ್ರ DC, AC, tahsildar, SP, IAS, IPS, IFS officer ಆದ್ರೆ ಎಲ್ಲೋ ಸಮಾಜದಾಗ ನನ್ನ ಕೈಯಾಗ ಕಲ್ತು ಒಬ್ಬ ಹುಡುಗ IAS ಆಗ್ಯಾನ, IFS ಆಗ್ಯಾನ, DC ಆಗ್ಯಾನ, ಕಲೆಕ್ಟರ್ ಆಗ್ಯಾನ, AC ಆಗ್ಯಾನ ಅಂತ ಹೆಮ್ಮೆ ಪಡ್ತಾರ ಅವ್ರ. ಅದನ್ನ ಬಿಟ್ರೆ ಗುರುಗಳಿಗೆ, ಗುರು ಮಾತೆಯರಿಗೆ ನಮ್ಮಿಂದ ಏನೂ ಅಪೇಕ್ಷೆ ಇಲ್ಲ. ಅವ್ರ ಅಪೇಕ್ಷೆ, ನಾನು ಕಲಿಸಿದಂಥ ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಉನ್ನತ ಸ್ಥಾನದಲ್ಲಿದ್ದರೆ ಅದು ನನ್ನ ಗೌರವ ಅಂತ ಇವತ್ತು ದಿವಸ ಶಿಕ್ಷಕರು ಇವತ್ತು ದಿವಸ ಭಾವಿಸ್ತಾರೆ. ಅದಕ್ಕೆ ದಯಮಾಡಿ ಎಲ್ಲ ಪಾಲಕರಲ್ಲಿ ನಾ ಕೈಕಾಲು ಬೀಳ್ತು, ಶಿಕ್ಷಣ ಇಲ್ಲದೆ ಮಕ್ಕಳ ಭವಿಷ್ಯ ಇಲ್ಲ. ಅದರ ವಿಶೇಷವಾಗಿ ಹೆಣ್ಮಕ್ಳು ಕಲಿದೆ ಹೋದ್ರೆ ಈ ನಮ್ಮಂತ ಹಾಣ್ಸುಳ ಮಗ ಗಂಡು ಬೀಳ್ತಾರೆ. ನಿಮಗೆ ಕಲಿತ್ರಿ ಚಲೋ ಅಂತ ಸಿಗುತ್ತಾ, ನಿಮ್ಮ ಕಾಲ ಮೇಲೆ ನೀವು ನಿಂತು ಎಲ್ಲೋ ಪುಣಾನೋ, ಬಾಂಬೆನೋ, ಬೆಂಗಳೂರು, ಬೆಳಗಾವಿ, ಕೊಲ್ಹಾಪುರ, ಹೈದರಾಬಾದ್ ಎಲ್ಲರೂ ಸುಖವಾಗಿ ಗಂಡ ಹೆಂಡತಿ ಸುಖವಾಗಿರ್ತೀರಿ ಶಿಕ್ಷಣ ಕಲ್ತ್ರೆ. ಮತ್ತು ನೀವು ಕಲೀಲಿಲ್ಲ, ಏನ್ ರಮೇಶ ನಾವೇನು ಕಡೆ ನಾವು ಹಿಂಗ ಅಂತಂದ್ರೆ ಈ ನಮ್ಮಂತ 16 ಸುಳ್ಳು ಗಂಡು ಬರ್ತಾ, ಮುಂಜಾನೆ ಚಾ ಮಾಡು, ಮಧ್ಯಾಹ್ನ ಚಾ ಮಾಡು, ಅದನ್ನ ಮಾಡಿದಿ ಇದನ್ನ ಮಾಡಿದಿ, ನೀನು ಸೋತು ಬಿಡುವುದಿಲ್ಲ ಇಲ್ಲಿ. ಅಂದ್ರೆ ಅವ್ರಿಗಟ್ಟ ನಿಮಗೂ ಮಕ್ಕಳ ನಿಮಗೂ ಆಗತ್ತಾನೆ, ನೀವು ಕೈಲಿಲ್ಲ ನಿಮಗೂ ಹೆಣ್ಣು ಕೊಡುದಿಲ್ಲ ಅವ. ಮತ್ತು ಅವ್ರಿಗೆ ಅಟ ಹೆಂಗಸ್ರಿಗೆ ಹುಡುಗಿಯರಟ್ಟ ಹೇಳಿದ ಸಾವುಕಾರ ನಮಗೇನು ಸಂಬಂಧ ಇಲ್ಲ ಅಂತ ಕೂತೀರಿ. ನಿಮಗೆ ನಾಳೆ ಆ ಮಾಡ್ಕೊಳ್ಳೋ ಹುಡುಗಿ ನಿಮ್ಮನ್ನ ಇಂಟರ್ವ್ಯೂ ತಗೋತೈತಿ. ಐದಾನು ಮಗ್ಗಿಯನು ಒಂಬತ್ತಾನು ಮಗ್ಗಿಯನು ಅಂದ್ರೆ ಮಕ್ಕಳನ್ನ ನೀವು ಅನ್ಲಿಲ್ಲ ಅಂದ್ರೆ ಮಾಡ್ಕೊಳ್ಳೋದಿಲ್ಲ ಅದು. ಹೋಗಿ ನಡಕ ಗಿಡಕ್ಕೆ ಉರ್ಲ್ ಹಾಕೋಬೇಕಾಕೈತಿ. ಅದಕ್ಕೆ ಶಿಕ್ಷಣ ಭೂಮಿ ಮ್ಯಾಗಿರ್ತಕ್ಕಂಥ ಎರಡನೇ ಆಕ್ಸಿಜನ್. ಹೆಂಗೆ ನಾವು ಬದುಕಬೇಕಾದ್ರೆ ಆಕ್ಸಿಜನ್ ನಮ್ಗೆ ಅವಶ್ಯಕತೆ ಇದೆ, ಹಂಗೆ ಇವತ್ತಿನ ದಿವಸ ನಾವು ಭೂಮಿ ಮ್ಯಾಗ ಬದುಕಿ ನಮ್ಮ ಕಾಲ ಮ್ಯಾಗ ನಾವು ನಿಲ್ಬೇಕಾದ್ರೆ ಶಿಕ್ಷಣ ಅನ್ನೋದು ಬಹಳ ಅವಶ್ಯಕತೆ ಇದೆ. ಅದ್ರ ಬಗ್ಗೆ ಪಾಲಕರು ಅರ್ಥ ಮಾಡ್ಕೊಳ್ರಿ. ಅದ್ರ ಜೊತೆಗೆ ಗುರುಗಳು ಗುರು ಮಾತೆಯರಿಗೆ ಮಾರ್ಗದರ್ಶನ ಮಾಡ್ತಿರ್ತಾರೆ. ಅದ್ರ ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹಿತ ಇವತ್ತು ದಿವಸ ಅರ್ಥ ಮಾಡ್ಕೊಳ್ಳೋದು ಅವಶ್ಯಕತೆ ಐತಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತು ಶಿಕ್ಷಣ ಅಂದ್ರೆ ಬರೀ ಸಾಲ್ಯಾಗ ಹೋಗಿ ಕೂತು ಬರೋದಲ್ಲ, ಲಕ್ಷ ಕೊಟ್ಟ ಕೇಳಬೇಕು, ಲಕ್ಷ ಕೊಟ್ಟ ಕಲಿಬೇಕು. ಈ ನಾವು ಸಣ್ಣಾಗಿರ್ತಾಗ ನಮಗೆ ಕಲಿಸಿದ್ದು, ಎರಡನೇತೆ ಕಲಿಸಿದ್ದು, 1 2 ಬೇಳೆಯ 1 2 ಬಾಳೆ ಎಲೆ ಹರಡು, 3 4 ಅನ್ನವ ಹಾಕು, 5 6 ಬೇಳೆಯ ಸಾರು, 7 8 9 10 ಊಟ ಮುಗಿದಿತ್ತು. ಇದನ್ನ ನಂಗೆ ಎರಡನೇತೆ ಕಲಿಸ್ಯಾರ. ಇನ್ನ ನನ್ನ ಮೊಮ್ಮಕ್ಕಳಿಗೆ ನಾ ಕಲ್ಸ್ಕೋದ್ ನಾ ಏನೂ ಮರ್ತಿಲ್ಲ.
ಇನ್ನೊಂದು ಕಲಿಸಿದ್ರೆ ನಮ್ಗೆ ಆಟ ಆಡಕ್ಕೆ ಹೊರಗೆ ಹೋಗ್ತಿರ್ಕಿಲ್ಲ ನಾವು. ಅಲ್ಲೇ ಕಲಿಸ್ರ ಅತ್ತಿ ಕಾಳ ಬತ್ತಿ ಕಾಳ ಬಹುನರ ಬಸನರ ಕೈ ಕೈ ಜೋಡ್ಗೈ ಪಂಚಾಂ ಪಕಡಂ ಪಡೋಲ್ ಪುಸ್ ಅನ್ನು ಹೊರಗೆ ಹೋಗ್ತಿರ್ಕಿಲ್ಲ ನಾವು. ಯಾಕಂದ್ರೆ ಅವ್ರಿಗೆ ಯಾವಾಗ ಕಾಳಜಿ ಇರ್ತೈತೆ, ಎಲ್ರಿ ಪೆಟ್ಟು ಹಚ್ಕೊಂಡು ನಾನು ಎಲ್ರಿ ಏನಾರ ತೊಂದರೆ ಆದತ್ತು ಅಂತ ಅಂಜಿಕೆ ಬಂದು ಹೊರಗೆ ಕಳಿಸ್ತಿರ್ಕಿಲ್ಲ. ಹಿಂಗಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಪ್ರೀತಿ ವಾತ್ಸಲ್ಯದ ಮುಖಾಂತರ ಗುರುಗಳು ಗುರು ಮಾತೆಯರ ಆಶೀರ್ವಾದದಿಂದ ನಾವು ದೊಡ್ಡವರಾಗಿ ಬೆಳೆದಿದ್ದೀವಿ. ಅನೇಕ ವ್ಯಾಕರಣಗಳ ಬಗ್ಗೆ ಈಗ ವ್ಯಾಕರಣ ಬಹಳ ಬದಲಾಗಿ ಹೋಗೈತಿ. ಈ ಕೆಲವೊಂದು ಮಂದಿ ಇಲ್ಲಿ ಅಲ್ಲಿ ಯಡೂರ್ಕರ್ ಸರ್ ಕೂತಾರ ನೋಡಿ ಎದುರಿಗೆ. ಇವತ್ತು ಬಹಳ ಮಂದಿಗೆ ಸ್ವರಗಳು ಎಷ್ಟದಾವ ಅಂದ್ರೆ ಮಾಸ್ತರ್ಗಳಿಗೆ ಗೊತ್ತಿಲ್ಲ. ಸ್ವರಗಳು ಅ ಆ ಇ ಅಹಂ ತಕ ಏನು ಬರ್ತಾವು, ಅ ಆ ಇದಿಂದ ಆ ಅಮ್ಮ ತಕ ಏನು ಬರ್ತಾವು ಅವು ಸ್ವರಗಳು. ವ್ಯಂಜನಗಳು ಅಂತ ಕೇಳ್ರೆ ಯಾವ ವ್ಯಂಜನ ಅಂತ ಕೇಳ್ತ. ವ್ಯಂಜನಗಳು ಇವತ್ತು ದಿವಸ ಕ ಕ ಗ ಗ ನ ಜ ಜ ಜ ಜ ನ ಇವೆಲ್ಲ ವ್ಯಂಜನಗಳು. ಆ ವ್ಯಂಜನದಾಗ ಸಿದ್ದಪ್ಪಣ್ಣ ಅಲ್ಪ ಪ್ರಾಣ ಮಹಾಪ್ರಾಣ ಅಂತ ಬರ್ತೈತಿ. ಮತ್ತು ಕಲ್ಪಲ್ ಹೋಗದಿ ವ್ಯಂಜನದಾಗ ಅಲ್ಪ ಪ್ರಾಣ ಮಹಾಪ್ರಾಣ ಯಾವ ಒತ್ತಕ್ಷರದಾವು ಅವ ಮಹಾಪ್ರಾಣ, ಒತ್ತಕ್ಷರ ಯಾವಿಲ್ಲ ಅವ ಅಲ್ಪ ಪ್ರಾಣ. ಏನ್ರಿ PDO ಸಾಹೇಬ್ರ? ಯಾಕಂದ್ರೆ ನಾವಿದು ಮೂರನೇತೆ ನಾಲ್ಕನೇತೆ ಕಲ್ತೀವಿ ಇವೆಲ್ಲ, ಇನ್ನ ನೆನಪದಾವ ನಮಗೆ. ನೆನಪು ಯಾಕೆ ಇಡ್ತೀವಿ ಅಂದ್ರೆ ಇವತ್ತು ದೇವಾಲಯ ಯಾವ ಸಂದೀಪ? They ಆ ಸ್ವರ್ದೀರ್ ಸಂಧಿ ದೇವ ಅಧಿಕ ಆಲಯ ಅ ಆ ಎರಡು ಹೋದು ಯಾವ ಸಂಧಿ ಆತ? ಹಾ, ಹಿಂಗಾಗಿ ವ್ಯಾಕರಣ ಕಡೆ ಎಷ್ಟು ನೀವು ಲಕ್ಷ್ಯ ಇಡ್ತೀರಿ ನಿಮ್ಮ ತಲೆ ಅಷ್ಟ ಶಾರ್ಪ್ ಆಗಿರ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ದಿವಸ ಸ್ವರಗಳು ಯಾವುವು, ಅದ್ರೊಳಗೆ ವ್ಯಂಜನಗಳು ಯಾವುವು, ಅದ್ರೊಳಗೆ ಅಲ್ಪ ಪ್ರಾಣ ಯಾವ, ಮಹಾಪ್ರಾಣ ಯಾವ, ವ್ಯಾಕರಣಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಗೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ಜಾಗನೂರತ್ತ ಮೊದಲು ಊರುತ್ತಿದೆ, ಆದ್ರೆ ಬಹುಶಃ ಈಗ ಅದನ್ನು ಬದಲಾಯಿಸಬೇಕಾಗೈತೆ. ಎಲ್ಲರೂ ಹೇಳಿ, ಜಾಗೃತವಾಗಿರ್ತಕ್ಕಂಥ ಊರು ಯಾವುದು ಅಂದ್ರೆ ಅದು ಜಾಗನೂರು. ಜಾಗೃತ ಊರು ಜಾಗನೂರು ಅನ್ನುವಂಥ ಮಾತನ್ನು ಇವತ್ತು ದಿವಸ ನಾವು ಹೇಳಬೇಕಾಗ್ಯದ. ನನಗೆ ವಯಸ್ಸು 60, ನಂದ 7ನೇ ವಯಸ್ಸಿನಾಗನು ಜಾಗನೂರು ಊರು ನೋಡಿದನ್ನ, ಈಗ 60ನೇ ವಯಸ್ಸಿನಾಗೂ ನೋಡಾಕತ್ತ. ಅಜಗಜಾಂತರ ಫರಕ್ ಆಗೈತೆ. ನಮ್ಮೂರಾಗ IAS ಆಗಿಲ್ಲ ಅಂದ್ರೆ ಇದು ನಮ್ಮೂರ ಬಾಗೇವಾಡ್ಯಾಗ IAS ಆಗಿಲ್ಲ, ಬಟ್ ಜಾಗನೂರಾಗ IAS ಆಗಿಲ್ಲ ಅಂದ್ರೆ ರಮೇಶ್ ಕತ್ತಿಗೆ ಇವತ್ತು ದಿವಸ 100 ಪಟ್ಟು ಹೆಮ್ಮೆ ಐತೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಅನೇಕ ಹುದ್ದೆಗಳಲ್ಲಿ ಇವತ್ತು ನಾ ಲೈಬ್ರರಿ, ಡಿಜಿಟಲ್ ಲೈಬ್ರರಿ ಮಾಡ್ಯಾರ. ಹೋಗಿ ಬನ್ನಿ, ನಾನು ದಿನ 15 ಹುಡುಗರು ಕಲಿತಾರ. ಧಾರವಾಡಕ್ಕೆ ಅವರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನೋ ಹೋಗೋರು ಪಾಪ ಇಲ್ಲೇ ಲೈಬ್ರರಿಯಾಗ ಓದಿ ಕಲಿಯಾಕತ್ತಾರ. ಸಾಕಷ್ಟು ಅನುಕೂಲಗಳನ್ನು ಮಾಡಿದ್ದಾರೆ. ಮತ್ತು ಜಾಗನೂರದಲ್ಲಿರ್ತಕ್ಕಂಥ ಜಾಗೃತವಾಗಿರ್ತಕ್ಕಂಥ ಊರಲ್ಲಿರ್ತಕ್ಕಂಥ ಮನಸ್ಸುಗಳು ಸಹಿತ ಇವತ್ತು ದಿವಸ ಒಂದಾಗಿ ನಾವು ನಮ್ಮೂರು, ನಮ್ಮ ಮಕ್ಕಳು, ನಮ್ಮ ಶಿಕ್ಷಣ, ನಮ್ಮ ವ್ಯವಸ್ಥೆಯಲ್ಲಿ ನಾವು ವ್ಯವಸ್ಥಿತವಾಗಿ ನಡಿಬೇಕು ಅನ್ನುವಂಥ ಒಂದು ಮಾರ್ಗದಲ್ಲಿ ನಡೆದಿದ್ದಾರೆ. ಇವತ್ತಿನ ದಿವಸ ಇಲ್ಲಿರ್ತಕ್ಕಂಥ PKPS ಮುಚ್ಚಿ ಹೋಗಿತ್ತದು, ಮುಚ್ಚಿ ಹೋಗಿತ್ತು ಇವತ್ತು. ಆದರೆ ಇವತ್ತು ಅದೇ PKPS Chikkodi ತಾಲೂಕಿನ ಯಾವುದಾದ್ರೂ ನಂಬರ್ 1 PKPS ಇದ್ರೆ ಅದು ಜಾಗನೂರು PKPS ಅಂತ ಇವತ್ತು ದಿವಸ ಇದೆ ನಾವು ಹೇಳಬೇಕಾಗ್ತದೆ. ಇದೇ ಹೇಳಿದ್ರು, ಊಟದ ತಟ್ಟೆ ಕೊಟ್ಟರು, ಅದನ್ನು ಕೊಟ್ಟರು, ಇದನ್ನು ಕೊಟ್ಟರು ಅಂತ ಹೇಳಿ 6 ಲಕ್ಷ ರೂಪಾಯಿ ದುಡ್ಡ ಇವತ್ತು ಬೆಲ್ಲದ ಫೌಂಡೇಶನ್ದವರು, PKPSದವರು, ಮತ್ತೊಂದು ಯಾವುದೋ ಕಂಪನಿಯವರು ಕೂಡಿ 6 ಲಕ್ಷ ರೂಪಾಯಿ ಕೊಟ್ಟು ಸಾಕಷ್ಟು ಅನುಕೂಲತೆಗಳನ್ನು ಮಾಡಿದ್ದಾರೆ. ಅದರ ಸದುಪಯೋಗ ಇವತ್ತು ದಿವಸ ಜನ ನಾವು ನೀವೆಲ್ಲ ಮಾಡ್ಕೊಳ್ಬೇಕು ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಬಹುಶಃ ಮುಂಜಾನೆ 11:30 ಬರಬೇಕಾಗಿತ್ತು. ಒಂದು 3-4 ಅಡಿಷನಲ್ ಕಾರ್ಯಕ್ರಮ ಆಗಿದ್ದರಿಂದ ತಡವಾಗಿ ಬಂದಿದ್ದೀನಿ. ಆದರೂ ಸಹಿತ ನಾ ನೆಟ್ಟಗೆ ಕಾರ್ಯಕ್ರಮಕ್ಕೆ ಬರ್ತಾನು, ಪಟಕ್ನ ಮುಗಿಸ್ಕೊಂಡು ಹೋಗ್ತಾನೆ ಅಂದ್ಕೂಡಲೇ ಸೂಕ್ಷ್ಮ ಹೇಳ್ರು, ಇಲ್ರಿ ದೇವ್ರ ಗುಡಿಗೆ ಹೋಗಿ ಬಂದ ಮುಂದೆ ಕಾರ್ಯಕ್ರಮ ಮಾಡೋಣ ಅಂತ ನಾ ತಿಳ್ಕೊಂಡು ಹುಡುಗರನ್ನ ಊಟಕ್ಕೆ ಬಿಟ್ಟಿದಾರಂತೆ. ಅಂದ್ರೆ ನಾವು ಕನ್ನಡ ಗಂಡು ಮಕ್ಕಳ ಶಾಲೆ ವಿದ್ಯಾರ್ಥಿಗಳು ಪಟಕ್ನ ಗೊತ್ತಾಕಾವು. ಆ ಪ್ರಕಾರ ಗುಡಿಯಾಗ ಹೋಗಿ ದರ್ಶನ, ದೇವ್ರ ದರ್ಶನ ತಗೊಂಡು ಸೊಸೈಟಿಯಾಗ ಹೋಗಿ ಅಲ್ಲೇ ಎಲ್ಲ ಕಟ್ಟಡದ ಮಾಹಿತಿ ತಗೊಂಡ ನಂತರ ಎಲ್ಲ ಹುಡುಗರು ಊಟ ಮುಗಿದೈತೆ ಅಂದ ಕೂಡಲೇ ಇವತ್ತು ದಿವಸ ಕಾರ್ಯಕ್ರಮಕ್ಕೆ ತಡಮಾಡಿ ಬಂದಿದ್ದೀನಿ. ದಯಮಾಡಿ ಎಲ್ಲ ಕ್ಷಮೆ ಇರಲಿ. ಬರುವಂಥ ನಿರ್ಮಾಣದಲ್ಲಿ ಇವತ್ತಿನ ದಿವಸ ಮತ್ತೊಂದು ಈ ಭಾಗದ ಜನಪ್ರಿಯ ಶಾಸಕರು, ಸಹೋದರ ಮಿತ್ರರಾಗಿರ್ತಕ್ಕಂಥ ದುರ್ಯೋಧನ ಐಹೊಳೆ ಅವರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅವರಿಗೆ ಬೆಂಗಳೂರಿನಲ್ಲಿ ಸಭೆ ಇರೋದ್ರಿಂದ ಹೋಗಲೇಬೇಕು ಅನ್ನೋಂಥ ಒಂದು ಅನಿವಾರ್ಯತೆ ಬಂದಂಥ ಸಂದರ್ಭದಲ್ಲಿ ಅವರು ತಾವು ದಯಮಾಡಿ ಮುಗಿಸ್ಕೊಂಡು ಬರ್ರಿ ಅನ್ನೋದು ಮಾತನ್ನು ಸಹಿತ ಹೇಳಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ಸಹಿತ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ದುರ್ಯೋಧನ ಐಹೊಳೆ ಅವರ ಶುಭ ಹಾರೈಕೆಗಳನ್ನು ಇದೇ ಸಂದರ್ಭದಲ್ಲಿ ಹಾರೈಸ್ತಾ, ಈ ಒಂದು ಶಾಲೆ ಬಹುಶಃ 811 ಹುಡುಗರು ಅದಾರೆ, ಹೆಣ್ಮಕ್ಳ ಗಂಡ್ಮಕ್ಳು ಕೂಡಿ 811 ಪೈಕಿ 600-650 ಹುಡುಗರು ತೋಟದಿಂದ ಬರ್ತಾವೆ. ಒಂದು 150 ಹುಡುಗರು ಅಷ್ಟೇ ಊರಾಗಿನೂ ಬಹುಶಃ ಬರ್ತಾರೆ. ಆದರೂ ಸಹಿತ ಇವತ್ತು ತೋಟಪಟ್ಟಿಯಲ್ಲಿ ಜನ ಯಾಕೈತಂದ್ರೆ ಸ್ವಚ್ಛವಾದ ಗಾಳಿ, ನೀರು, ಹಾಲು, ಪಲ್ಯ ಎಲ್ಲ ತೋಟದಾಗ ಸಿಗ್ತೈತಿ, ದೇಖರೇಖೆ ಆಗ್ತೈತಿ ಅನ್ನೋ ಸಲುವಾಗಿ ಇವತ್ತು ತೋಟಗಳಲ್ಲಿ ಬಹಳ ಜನ ಅದಾರ. ಆದರೂ ಸಹಿತ ತಾವೇನು ಇಲ್ಲಿ ಬಂದಿದ್ದೀರಿ, ಶಿಕ್ಷಣವನ್ನು ವ್ಯವಸ್ಥಿತವಾಗಿ ತಾವು ಪಡ್ಕೊಳ್ಳೋದ್ರ ಮುಖಾಂತರ ಈಗ ನಿಮ್ಮ ಸಲುವಾಗಿ ಇವು ಕೊಲೆಗಳು ಕಟ್ಟ್ಯಾರ. ನಮಗೆ ಅವಾಗ ಕೊಲೆಗಳು ಇರ್ತಿರ್ಕಿಲ್ಲ.
ಎಲ್ರಿ ಒಂದು ಕೋಲಿ ಹಾಕೊಂಡಾಕ ಹೋದ್ರ ಅಲ್ಲಿ ಹಾಳ್ಮಣ್ಣಿನ ಹೆಂಟಿ ಬೀಳ್ತಿತ್ತು. ಅದು ಕೋಲೆ ಬಂದ್ ಮಾಡಿಸಿ ಹಿಂದಿನ ಕೋಲೆ ಹಾಕೊಂಡು ಅಲ್ಲಿ ತೆಗಿಸಿ ಅಲ್ಲಿ ಕೋಲ ವಾರದಾಗ 3 ಕೋಲೆ ಸುತ್ತಾಕ್ತಿದ್ವಿ ನಾವು. ಮತ್ತು ನಿಮ್ಮದೊಂದು ನಸೀಬ, ನಾವು ಸಾಲಿ ಕಲಿ ಮುಂದೆ ಸಾರಿಸಿ ಸಾರಿಸೆ ಕಲಿಯು ಸಾಲಿ. ಶಗನ ಹಿಡ್ಯಾಕ 10 ಮಂದಿ ಹೋಗೋದು, ನೀರು ತರಾಕ 10 ಮಂದಿ, ಸಾರ್ಸಾಕ 15 ಮಂದಿ. ಅಂದ್ರೆ ಆಗಿನ ಪರಿಸ್ಥಿತಿ ಹಂಗಿತ್ತು, ಬಡತನ ಪರಿಸ್ಥಿತಿ ಅವೆಲ್ಲ ಕಲ್ತಿದ್ವಿ. ಅಮೇರಿಕಾದ ಉಪ್ಪಿಟ್ಟು ಬರ್ತಿತ್ತು. ಈಗ ನಿಮ್ಮಂಗ ತತ್ತಿ ಪತ್ತಿ ಕೊಡ್ತಾರೆ ಗುರುಗಳೇ, ಮತ್ತು ನಮಗೆ ಕೊಟ್ಟರೆ ನಾವು ದುಂಬಿ ಹೆಂಗೆಲ್ಲ ಹರಿದು ಹೋಗ್ತಿದ್ವು. ನಮಗೇನು ತೈತ್ಯೂ ಇಲ್ಲ ಬಗದು ಇಲ್ಲ. ಅಮೇರಿಕಾದ ಉಪ್ಪಿಟ್ಟು ಒಂದು ಬರ್ತಿತ್ತು, ಕುದಿಯಾಕ ನೀರು ಇಡ್ತರು, ಅದು ಬರ್ರ ಕುಡುಗೋಲು ಹೆಚ್ಚು ಅದು ಮುಂದಿನ ಬಾಯಿ ಹರಿತರು, ಅದನ್ನ ಡಬ್ಬ ಮಾಡ್ತರು, ಆ ಬಿಸಿನೀರ ಕಳ ಕಳ ಕೂತು ಕೂಡ ಅದನ್ನೇ ಪೇಪರ್ದಾಗ ಹಾಳ್ಯಾಗ ಹಾಕಿ ಕೊಟ್ಬಿಡ್ತರು. ಅತ್ತ ತಿನ್ಕೋತ ಒಂದು ಪೌಡರ್ ಹಾಲು ಲಕ್ಷ್ಮಣ, ಆಕಳ ಹಾಲವ ಕುಡಿಯೋಣ, ಆಣೆಯ ಕಸವನ್ನು ಪಡಿಯೋಣ ಅಣ್ಣನವ್ರು ನಮಗೆ. ಹಂಗ್ರಿ ಅವ ಆಕಳ ಹಾಲಲ್ಲ, ಇವನು ಪೌಡರ್ ಹಾಲ ಮತ್ತು ಆಕಳ ಏನು ಬಗ್ರಿರ್ತಾರೋ ಅಂತ ಕೇಳೋಣ. ಬಿಡ್ತಾರೆ ಕಪಾಯಿಗೆ ಇಡಿ. ನಾವು ಮಾಸ್ತರ್, ನಾವು ಆಕಳ ಹಾಲ ಅಂದ್ರೆ ಮಗನ ಆಕಳ ಹಾಲ, ನಾಳೆ ಆಣಿ ಹಾಲ ಅಂದ್ರೆ ಆಣಿ ಹಾಲು ಅಣಬೇಕು ನೀ. ನಾ ಮತ್ತೆ ಆಕಳ ಬಿಟ್ನಿ, ಆಣೆ ಹಾಲನ್ನು ಕುಡಿಯೋಣ, ಆಣೆ ಕಸವನ್ನು ಪಡೆಯೋಣ ಚಾಲೂ ಮಾಡಿದ್ವಿ ಮಾರುತಿ. ಹಾ, ಅಂದ್ರೆ ಆಗಿನ ಶಿಕ್ಷಣ ಈಗಿನ ಶಿಕ್ಷಣ ಬಹಳ ವ್ಯತ್ಯಾಸ ಐತಿ. ಇವತ್ತು ಸರ್ಕಾರ ನಿಮ್ಮ ಸಲುವಾಗಿ ಅನೇಕ ಯೋಜನೆಗಳು ತರೋದ್ರ ಮುಖಾಂತರ ನಿಮ್ಮನ್ನು ಸಮರ್ಪಣೆ ಮಾಡ್ಕೊಂಡೈತೆ. ಸರ್ಕಾರ ನಿಮಗೆ ಸಮರ್ಪಣೆ ಆಗೈತಿ. ನಮ್ಮ literacy rate of the country, ಶೈಕ್ಷಣಿಕವಾಗಿರ್ತಕ್ಕಂಥ ನಮ್ಮ ಲಿಟ್ರಸಿ ರೇಟ್, ನಮ್ಮ ಕಂಟ್ರಿ ರೇಟ್ ಇವತ್ತು ದಿವಸ ಹೆಚ್ಚಿಗೆ ಇರಬೇಕು ಅನ್ನೋಂಥ ಭಾವನೆಯನ್ನು ಇಟ್ಕೊಂಡು ಇವತ್ತು ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಡ್ತಾ ಇದೆ. ಮತ್ತು ಇನ್ನು PDO ಅವ್ರಿಗೆ ಹೇಳ್ತಾ ಇದ್ದೀನಿ, ಇಲ್ಲೇ ಅದಾರ PDO ಅವರು. ಯಾಕಂದ್ರೆ ನಾ ಒಂದು 20 ವರ್ಷದಿಂದ ಇಲ್ಲಿ ಬಂದಿದ್ದೆ, ಎಲ್ಲ ತಿರುಗಾಡಿ ಹೋಗಿದ್ರು. ಇದು ನಿಮ್ಮ ಹೆಸರಲ್ಲಿ ಐತಿ, ಇದು ಮುಂದಿನ ದಿನ ಜಾಗ. ಹಾಂ, ಅದನ್ನು ಸಾರಿ ಕೊಡ್ರಿ. ಹಾಂ, ಆಗೈತಿ. ಮತ್ತು ಅದನ್ನ ನಿಮ್ಮದು ಸಮತಟ್ಟು ಮಾಡೋ ಯೋಜನೆದಾಗ ಹಾಕಿ ಇದನ್ನು ಲೆವೆಲ್ ಮಾಡ್ತಾರಲ್ಲ, ಹಾಂ, ಹಾಕಿ ಮಾಡಿದ ಲೆವೆಲ್ ಇನ್ನೊಂದು 2-3 ತಿಂಗಳು ಮಾರ್ಚ್ಗೆ ಬರ್ತಾನ, ಅಟ್ರೊಳಗೆ ಫುಲ್ ದೊಡ್ಡ ಗ್ರೌಂಡ್ ಮಾಡ್ರಿ, ಕ್ರಿಕೆಟ್ ಪರ್ಕೆಟ್ ಆಡಕ್ಕೆ ಬರೋ ಹುಡುಗರಿಗೆ ಲೆವೆಲ್ ಸಮತಟ್ಟು ಮಾಡ್ರಿ, ಎಲ್ಲರಿಗೂ ಅನುಕೂಲ ಆಗ್ತದೆ. ಯಾವ ಸೀಟೆ ಮಾಡೋದು ಮಗ ಮಾಡಬಾರ್ದು ಅಂತ ನಮ್ಮ ಮಕ್ಕಳ್ರೆ ಸೀಟೆ ಹೊಡೆದ್ರೆ ಮಕ್ಕಳು. ಮಾರ್ಚ್ ಇವತ್ತು ಯಾವುದು ಜನವರಿ ಫೆಬ್ರವರಿ, ಇನ್ನೂ 2 ತಿಂಗಳೈತಿ. ನಿಮ್ಗೇನು ಸಮಸ್ಯೆ ಬಂದ್ರೆ ನನಗೆ ಹೇಳ್ರಿ, ಶಾಸಕರಿಗೆ ಹೇಳ್ರಿ, ಅಥವಾ ಬೆಲ್ಲದವ್ರಿಗೆ ಹೇಳ್ರಿ, ಅಥವಾ SDMC ಅಧ್ಯಕ್ಷರಿಗೆ ಹೇಳ್ರಿ. ನಿಮ್ಮ EOನು CS ಯಾರಿಗೆ ಮಾತಾಡೋಕೆ ಮಾತಾಡ್ತೀವಿ. ಪೂರ್ಣ ನಮ್ಮ ಸೀಮೆ ಎಷ್ಟೈತಿ ನೋಡ್ಕೊಂಡು ಲೆವೆಲ್ ಮಾಡಿ ಕೆಂಪು ಮಣ್ಣು ಕಡಿಸಿ ಹುಡುಗರಿಗೆ ವಾಲಿಬಾಲ, ಖೋ ಖೋ, ಕಬಡ್ಡಿ, ಕ್ರಿಕೆಟ. ಆ ಶಾರ್ಟ್ ಪಿಚ್ ಮಾತ್ರ ಆಡಬೇಡ್ರೆ. ಆ ಕ್ರಿಕೆಟ್ದಾಗ ಶಾರ್ಟ್ ಪಿಚ್ ಆಡಿದ್ರೆ ಮಕ್ಕಳ ಮನೆಗೆ ಹೋಗ್ತೀರಿ. ಲೆಂತ್ ಪಿಚ್ ಆಡ್ರಿ, ಅಂದ್ರೆ ಮುಂದೆ ಏನಾರ ಭವಿಷ್ಯ ಆಕೈತಿ. ಆ ಒಂದು ನಿಟ್ಟಿನಲ್ಲಿ ಗ್ರೌಂಡ್ ಬಹಳ ಅವಶ್ಯ. ಬರೇ ಶಾರೀರಿಕವಾಗಿ ಬರೇ ನೀವು ಎರಡೆರಡನು ಎರಡು ಬರೇ ಅಂಕಿ ಮಗ್ಗಿ ಕಲ್ಕೋತ ಹೋದ್ರೆ ಶಾನೆ ಆಗಂಗಿಲ್ಲ. ಶಾರೀರಿಕವಾಗಿಯೂ ಸಹಿತ ನಾವು ಸದೃಢ ಇರ್ಬೇಕು. ಅದಕ್ಕೆ ಆಟ ಬಹಳ ಅವಶ್ಯದ. ಆ ನಿಟ್ಟಿನಲ್ಲಿ ಈ ಶಾಲೆಯಲ್ಲಿರ್ತಕ್ಕಂಥ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಗ್ರೌಂಡನ್ನು ಗ್ರಾಮ ಪಂಚಾಯಿತಿಯ ಚೇರ್ಮನ್ರು ಮತ್ತು PDO ಅವರು ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮದ ಎಲ್ಲ ಹಿರಿಯರು ಕೂಡಿ ಆದಷ್ಟು ಬೇಗನೆ ಮಾಡಿ ಕೊಡ್ರಿ. ಅದಕ್ಕೇನು ಸಮಸ್ಯೆಗಳು ಬಂದು ನಮ್ಗೆ ಹೇಳ್ರಿ, ನಾವು ಒಂದು ಪರಿಹಾರ ಮಾಡುವ ಪ್ರಯತ್ನ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನಾಲ್ಕಾರು ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ.